ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ಋಷ್ಯಶೃಂಗರು ದಶರಥನಿಂದ ಪುತ್ರಕಾಮೇಷ್ಟಿಯನ್ನು ಮಾಡಿಸಿದುದು, ದೇವತೆಗಳ ಪ್ರಾರ್ಥನೆಯಂತೆ ಬ್ರಹ್ಮನು ರಾವಣನ ವಧೋಪಾಯವನ್ನು ಹೇಳಿದುದು, ಮಹಾವಿಷ್ಣುವು ದೇವತೆಗಳಿಗೆ ಆಶ್ವಾಸನೆಯನ್ನಿತ್ತುದು ಎಂಬ ಹದಿನೈದನೆಯ ಸರ್ಗಕ್ಕೆ ಸ್ವಾಗತ. ಮೇಧಾವೀತು ತತೋಧ್ಯಾತ್ವ ಸಕಿಂಚಿದಿದಮುತ್ತರಂ ಲಬ್ಧ ಸಂಜ್ಞಸ್ತತಸ್ತಂತು ವೇದಜ್ಞೋ ನೃಪಮಬ್ರವೀತ್. ಮಹಾಮೇಧಾವಿಗಳಾದ ಸಕಲ ವೇದಗಳನ್ನು ಪ್ರಯೋಗ ನಿರೂಪಣೆಗಳೊಡನೆ ತಿಳಿದಿರುವ ಮಹರ್ಷಿಗಳಾದ ಋಷ್ಯಶೃಂಗರು ದಶರಥ ರಾಜನು ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಹೇಳಲು ಕ್ಷಣಕಾಲ ತದೇಕ ಚಿತ್ತರಾಗಿ ಕುಳಿತರು. ದಶರಥ ಮಹಾರಾಜನು ಅಶ್ವಮೇಧ ಯಾಗವನ್ನು ಮುಗಿಸಿ ತದನಂತರದಲ್ಲಿ ತನಗೆ ಪುತ್ರರಾಗುವುದಕ್ಕೆ ಉಪಾಯವೇನು ಎಂದು ಋಷ್ಯಶೃಂಗರನ್ನು ಕೇಳಿದ್ದಾನೆ. ಆ ಕಾರಣದಿಂದಾಗಿ ದಶರಥ ರಾಜನು ಕೇಳಿದ ಪ್ರಶ್ನೆಗೆ ಉತ್ತರ ಹೇಳಲು ಕ್ಷಣಕಾಲ ಋಷ್ಯಶೃಂಗರು ತದೇಕ ಚಿತ್ತರಾಗಿ ಕುಳಿತರು. ಅಥರ್ವಣ ವೇದೋಕ್ತವಾದ ಪುತ್ರಕಾಮೇಷ್ಟಿ ಯಾಗದ ಪ್ರಕರಣವೆಲ್ಲವನ್ನು ಅಮೂಲಾಗ್ರವಾಗಿ ನೆನೆದರು. ಆ ಯಾಗದ ಮೂಲಕವಾಗಿಯೇ ದಶರಥ ರಾಜನಿಗೆ ಪುತ್ರಪ್ರಾಪ್ತಿಯಾಗುವುದೆಂಬುದನ್ನು ನಿಶ್ಚಯಿಸಿದವರಾಗಿ ರಾಜನಿಗೆ ಹೇಳಿದರು, ಮಹಾರಾಜ, ಪುತ್ರರನ್ನು ಪಡೆಯುವ ಸಲುವಾಗಿ ಪುತ್ರ ಪ್ರಾಪ್ತಿಗೆ ಕಾರಣಭೂತವಾದ ಈ ಯಾಗವನ್ನು ಮಾಡಿದರೆ ಫಲವು ಸಿದ್ಧಿಸಿಯೇ ತೀರುವುದೆಂದು ಪ್ರಸಿದ್ಧವಾಗಿರುವ ಪುತ್ರಕಾಮೇಷ್ಟಿ ಎಂಬ ಯಾಗವನ್ನು ಅಥರ್ವಣ ಮೈದೋಕ್ತ ಮಂತ್ರಗಳಿಂದಲೂ ಕಲ್ಪಸೂತ್ರ ವಿಧಾನದಿಂದಲೂ ನಿನಗಾಗಿ ಮಾಡುತ್ತೇನೆ. ಹೀಗೆ ಹೇಳಿ ಒಡನೆಯೇ ಋಷ್ಯಶೃಂಗರು ದಶರಥನಿಗೆ ಮಕ್ಕಳಾಗಬೇಕೆನ್ನುವ ಕಾರಣದಿಂದ ಪುತ್ರ ಪ್ರಾಪ್ತಿಗೆ ಕಾರಣಭೂತವಾದ ಪುತ್ರಕಾಮೇಷ್ಟಿಯನ್ನು ಪ್ರಾರಂಭಿಸಿದರು. ಇಲ್ಲಿ ಗಮನಿಸಿದರೆ ಒಂದು ವೇದದ ಮಂತ್ರವನ್ನು ಪದೇ ಪದೇ ಹೇಳುವುದರಿಂದ ಮಕ್ಕಳಾಗುತ್ತವೆಯೇ? ವೇ ಯಾಗ ಯಜ್ಞಗಳಲ್ಲಿ ವೇದ ಮಂತ್ರಗಳನ್ನು ಪದೇ ಪದೇ ಹೇಳುವುದಕ್ಕೆ ಕಾರಣವೇನು? ಆ ವೇದ ಮಂತ್ರಗಳನ್ನು ನಿರಂತರವಾಗಿ ಮೇಲಿಂದ ಮೇಲೆ ಅದನ್ನು ರಿಪೀಟ್ ನಿರಂತರವಾಗಿ ಹೇಳುತ್ತಾ ಆ ಮೂಲಕವಾಗಿಯೇ ಯಾವುದೋ ಒಂದು ಕರ್ಮವು ಸಿದ್ಧಿಯಾಗುವುದೆಂಬುದನ್ನು ವೈಜ್ಞಾನಿಕವಾಗಿ ನಂಬುವುದು ಹೇಗೆ? ಈ ನಮ್ಮ ಚಾನಲ್ನಿಂದಲೇ ವೇದ ದರ್ಶನ ಎಂಬ ಒಂದು ಸಣ್ಣ ಕಾರ್ಯಕ್ರಮ ಆರಂಭಿಸಿದ್ದೇವೆ. ಈಗಷ್ಟೇ ಇನ್ನು ಯಜುರ್ವೇದ ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಪ್ರಯತ್ನವೂ ಸಾಗುತ್ತಿದೆ. ಆ ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವಾಗ ಗಮನಿಸಿ, ವೇದಗಳಲ್ಲಿ ಹೇಳಿರುವ ಮಂತ್ರಗಳೆಲ್ಲವೂ ಯಾವುದೋ ಒಂದು ಸದ್ಭಾವದಿಂದ ಇಂತಹ ಕಾರ್ಯವನ್ನು ಮಾಡಿದರೆ ಇಂತಹ ಕೆಲಸವು ನಡೆಯು ನಡೆಯುತ್ತದೆ, ಈ ಕಾರ್ಯದಿಂದ ಈ ಕಾರಣದಿಂದ ಈ ಕಾರ್ಯವು ಆಗುತ್ತದೆ ಎಂಬ ಭಾವದಲ್ಲಿ ಹೇಳಲಾಗಿದೆ.
ಆ ಆ ಕಾರಣದಿಂದಾಗಿ ಆ ಮಂತ್ರವನ್ನೇ ಪದೇ ಪದೇ ಮನಸ್ಸಿನಲ್ಲಿ ನೆನೆಯುತ್ತಾ ಹೋದರೆ, ಅಂದರೆ ನಾವು ಯಾವುದೋ ಒಂದು ಕಾರ್ಯವನ್ನು ಮಾಡಬೇಕಾಗಿದೆ, ಈಗ ಆ ಕಾರ್ಯವನ್ನು ಮಾಡುತ್ತಿದ್ದೇನೆ, ಆ ಕಾರ್ಯವನ್ನು ಮಾಡುತ್ತೇನೆ, ಆ ಕಾರ್ಯವನ್ನು ಮಾಡುವ ಮೂಲಕ ಲೋಕಕ್ಕೆ ಉಪಕಾರವಾಗುತ್ತದೆ, ಎಲ್ಲರಿಗೂ ಒಳ್ಳೆಯದಾಗುತ್ತದೆ. ಇದನ್ನು ನಿರಂತರವಾಗಿ ನಾವು ಯಾವುದನ್ನು ಕನ್ನಡದಲ್ಲಿ ನಮಗೆ ಅರ್ಥವಾಗುವಂತೆ ಹೇಳಿಕೊಂಡೆವು, ಈ ಮಾತನ್ನೇ ಪದೇ ಪದೇ ಹೇಳುತ್ತಿದ್ದರೆ ಇದನ್ನು ಸ್ವಸಮ್ಮೋಹಿನಿ ಎಂದು ಹೇಳುತ್ತಾರೆ. ಒಂದು ರೀತಿಯ ಸ್ವಸಮ್ಮೋಹಿನಿಯ ಭಾವವನ್ನು ಮೂಡಿಸಿ ನಮ್ಮ ಮನಸ್ಸಿನಲ್ಲಿ ಅದು ನೆರವೇರಿಯ ಈ ಸಂಕಲ್ಪವು ನೆರವೇರಿಯೇ ನೆರವೇರುತ್ತದೆ ಎಂಬ ಭಾವವನ್ನು ಮೂಡಿಸುತ್ತದೆ. ವಿಚಿತ್ರವೆಂದರೆ ಆಗ ಕಾರ್ಯವೂ ಸಂಭವಿಸುತ್ತದೆ. ಆದರೆ ಹೇಗೆ ನಾವು ಮನಸ್ಸಿನಲ್ಲಿ ನೆನೆದ ಮಾತ್ರಕ್ಕೆ, ಸಂಕಲ್ಪ ಮಾತ್ರಕ್ಕೆ ಹೊರಗಿನ ಪ್ರಪಂಚದಲ್ಲಿ ಒಂದು ಕೆಲಸವು ಹೇಗೆ ನೆರವೇರುತ್ತದೆ ಎಂಬುದು ಇನ್ನು ವಿಜ್ಞಾನಕ್ಕೂ ನಿಲುಕದ ಒಂದು ವಿಚಿತ್ರ. ನಮ್ಮ ಮನಸ್ಸಿನಲ್ಲೇ ಒಂದು ಬದಲಾವಣೆಯಾಗುತ್ತದೆ ಎಂಬುದನ್ನು ಮನಃಶಾಸ್ತ್ರದ ಹಲವು ತಜ್ಞರು ಹೇಳುತ್ತಾರೆ. ಆದರೆ ಹೊರಗಿನ ಪ್ರಪಂಚದಲ್ಲಿ ಅದು ಹೇಗೆ ಸಂಭವಿಸುತ್ತದೆ? ಆದರೆ ಅದು ಸಂಭವಿಸಿರುವುದನ್ನು ಕಂಡವರು ಹಲವು ಮಂದಿ ಇದ್ದಾರೆ. ಹಲವು ಮಂದಿಯ ಪ್ರಶ್ನೆ ಏಕೆ? ನೀವು ಒಮ್ಮೆ ಪ್ರಯತ್ನಿಸಿ ನೋಡಿ. ಯಾವುದಾದರೂ ಒಂದು ಕಾರ್ಯಕ್ಕೆ ಹೊರಡುವುದಿದ್ದರೆ ಮನಸ್ಸಿನಲ್ಲೇ ಆ ಕಾರ್ಯಕ್ಕೆ ನೀವು ಈಗಾಗಲೇ ಹೋಗಿರುವಂತೆಯೂ, ಆ ಕಾರ್ಯವು ಯಶಸ್ವಿಯಾಗಿ ನೆರವೇರುವಂತೆಯೇ ನೆರವೇರಿರುವಂತೆಯೂ, ಆ ಯಶಸ್ಸಿನಿಂದಾಗಿ ಎಲ್ಲರೂ ನಿಮ್ಮನ್ನು ಶ್ಲಾಘಿಸುತ್ತಿರುವಂತೆಯೂ, ಆ ಯಶಸ್ಸಿನ ಪೂರ್ಣ ಸ್ವ ಲಾಭವು ನಿಮಗೆ ಉಂಟಾಗಿರುವಂತೆಯೂ, ಹಾ ಇದನ್ನು ವಾಕ್ಯದಲ್ಲಿ ನೀವು ಬರೆದಿಟ್ಟುಕೊಂಡು ಪದೇ ಪದೇ ರಿಪೀಟ್ ಮಾಡುವಂತಹದ್ದು ಒಂದು ವಿಧಾನ. ಇನ್ನೊಂದು ವಿಧಾನ, ಈ ಇಡೀ ದೃಶ್ಯವನ್ನು ಮನಸ್ಸಿನಲ್ಲಿ ಪರಿಗಣಿಸಿಕೊಂಡು ಆ ದೃಶ್ಯವನ್ನು ಮನಸ್ಸಿನಲ್ಲಿ ನಿರಂತರವಾಗಿ ಭಾವಿಸಿಕೊಂಡು ಅದರಲ್ಲಿ ಯಾವುದೇ ಋಣಾತ್ಮಕ ಚಿಂತನೆ ಇಲ್ಲದೆ, ಹೀಗಾಗಿ ಬಿಟ್ಟರೆ ಹಾಗಾಗಿ ಬಿಟ್ಟರೆ ಎಂಬ ಯೋಚನೆ ಇಲ್ಲದೆ, ಇದು ಹೀಗೆ ನೆರವೇರಿತು ನೆರವೇರಿತು ಈಗಾಗಲೇ ಆಗಿ ಹೋಗಿದೆ. ಕೃಷ್ಣ ಅರ್ಜುನನಿಗೆ ಯುದ್ಧದ ಸಮಯದಲ್ಲಿ ಹೇಳುವಂತೆ, ಈಗಾಗಲೇ ಯುದ್ಧವು ಮುಗಿದು ಹೋಗಿದೆ, ಕೌರವರೆಲ್ಲರನ್ನೂ ನಾನು ಕೊಂದು ಬಿಟ್ಟಿದ್ದೇನೆ, ನೀನೇನಿದ್ದರೂ ನಿಮಿತ್ತ ಮಾತ್ರ. ಅದು ಕೊನೆಗೆ ಹಾಗೆಯೇ ಆಗುತ್ತದೆ. ಮನಸ್ಸಿನಲ್ಲಿ ಒಮ್ಮೆ ಭಾವಿಸಿಕೊಂಡು ನೋಡಿ, ನೀವೇ ಶ್ರೀಕೃಷ್ಣ ಪರಮಾತ್ಮನಾಗಿ ಮುಂದೆ ಆಗುವುದೆಲ್ಲವೂ ನನಗೆ ತಿಳಿದಿದೆ ಎಂಬ ಭಾವದಲ್ಲಿಯೇ ಹೋಗಿ. ಆದರೆ ನೆನಪಿರಲಿ, ಒಮ್ಮೆ ಆ ಕಾರ್ಯವು ಪೂರ್ತಿಯಾಗಿ ಮುಗಿದ ಮೇಲೆ ಅದರ ಯಶವನ್ನು ನೀವೇ ತೆಗೆದುಕೊಂಡರೆ ಅಹಂಕಾರ ಹೆಚ್ಚುತ್ತದೆ, ಅದರಿಂದ ಮುಂದೆ ಸಮಸ್ಯೆಗಳಾಗಬಹುದು. ಆದ್ದರಿಂದ ಕಾರ್ಯಕ್ಕೆ ಹೊರಡುವ ಮುನ್ನ ಸಂಕಲ್ಪ ನಿಮ್ಮದಾಗಿರಲಿ, ಅದು ಯಶಸ್ಸು ಸಾಧಿಸುತ್ತದೆ ಎಂಬ ದೃಢವಾದ ಸಂಕಲ್ಪವಿರಲಿ. ಆದರೆ ಕಾರ್ಯವು ನಿಜಕ್ಕೂ ಯಶಸ್ವಿಯಾಗಿ ಮುಗಿದಾಗ ಆ ಕಾರ್ಯದ ಪೂರ್ಣ ಯಶಸ್ಸನ್ನು ಕಾಣದ ಶಕ್ತಿಗೆ ಕೊಟ್ಟುಬಿಡಿ. ಆ ಶಕ್ತಿಯ ಕಾರಣದಿಂದಾಗಿ ಇದೆಲ್ಲ ಆಯಿತೇ ಹೊರತು ಇದೆಲ್ಲವೂ ಕೆಲಸ ಮುಗಿದ ಮೇಲೆ, ಮುಗಿದ ನಂತರ ಇದರಲ್ಲಿ ನನ್ನ ಪಾಲು ಏನೂ ಇಲ್ಲ ಎಂಬ ನಮ್ರ ಭಾವವನ್ನು ತಾಳಿರಿ. ಏಕೆಂದರೆ ಮುಂದೆ ಮುಂದಿನ ಯಶಸ್ಸಿಗೆ, ಅದರ ನಂತರದ ಯಶಸ್ಸಿಗೆ ಈ ನಿರಭಿಮಾನವು ಅತ್ಯವಶ್ಯಕ.
ಇಲ್ಲದಿದ್ದರೆ ಅದೇ ದುರಭಿಮಾನವಾದೀತು. ಇರಲಿ. ಹೀಗೆ ಹೇಳಿ ಒಡನೆಯೇ ಋಷ್ಯಶೃಂಗರು ದಶರಥನಿಗೆ ಮಕ್ಕಳಾಗಬೇಕೆನ್ನುವ ಕಾರಣದಿಂದ ಪುತ್ರ ಪ್ರಾಪ್ತಿಗೆ ಕಾರಣಭೂತವಾದ ಪುತ್ರಕಾಮೇಷ್ಟಿಯನ್ನು ಪ್ರಾರಂಭಿಸಿದರು. ತೇಜಸ್ವಿಗಳಾದ ಋಷ್ಯಶೃಂಗರು ವೇದ ಬೋಧಿತವಾದ ವಿಧಿಯಿಂದ ಶ್ರೌತ ಪ್ರಯೋಗಾನುಸಾರವಾಗಿ ಅಗ್ನಿಯಲ್ಲಿ ಹೋಮ ಮಾಡಿದರು. ದೇವತೆಗಳನ್ನು ಉದ್ದೇಶಿಸಿ ಮಂತ್ರ ಪುನಶ್ಚರಣೆ ಮಾಡಿ ಯಜ್ಞೇಶ್ವರನಲ್ಲಿ ಹೋಮ ಮಾಡಿದೊಡನೆಯೇ ಆಯಾ ದೇವತೆಗಳು ಯಜ್ಞೇಶ್ವರನ ಮೂಲಕ ತಮ್ಮ ತಮ್ಮ ಹವಿರ್ಭಾಗಗಳನ್ನು ಸ್ವೀಕರಿಸಲು ಬರುತ್ತಿದ್ದರು. ಇಲ್ಲಿಯೂ ಕೂಡ ಎಷ್ಟೋ ಜನರಿಗೆ ಬೆಂಕಿಯಲ್ಲಿ ಪದಾರ್ಥಗಳನ್ನು ಹಾಕಿ ಸುಟ್ಟು ಬಿಡುವರಲ್ಲ ಎಂಬ ಭಾವವಿರುತ್ತದೆ. ಅದ ಅಂತಹ ಅದೆಷ್ಟು ಪದಾರ್ಥಗಳನ್ನು ನಾವು ಸುಡುತ್ತಿಲ್ಲ. ಪ್ರತಿನಿತ್ಯವೂ ನೀವು ಬೆಂಕಿಯಲ್ಲಿ ಹಾಕಿ ತಾನೇ ಸಿಗರೇಟು ಸುಡುತ್ತಿರುವುದು. ಬೆಂಕಿಯಲ್ಲಿ ಹಾಕಿ ಬೆಂಕಿ ಹಾಕಿಕೊಂಡು ತಾನೇ ನಿಮ್ಮ ವಾಹನಗಳು ಪೆಟ್ರೋಲ್ನ ಸಹಾಯದಿಂದ ಬೆಂಕಿ ಹೊತ್ತಿಸಿಕೊಂಡು ತಾನೇ ಹೊಗೆಯುಗುಳುತ್ತಾ ಓಡುತ್ತಿರುವುದು. ಆ ದೊಡ್ಡ ದೊಡ್ಡ ಕಾರ್ಖಾನೆಗಳಲ್ಲಿ ಬೆಂಕಿಯನ್ನು ಹಾಕಿಕೊಂಡು ತಾನೇ ಬೇಡದ ರಾಸಾಯನಿಕಗಳನ್ನು ಉರಿಸಿ ವಾತಾವರಣವನ್ನು ಪ್ರದೂಷಣಗೊಳಿಸುತ್ತಿರುವುದು. ಇದೇ ರೀತಿಯಾಗಿ ಅಣ್ವಸ್ತ್ರವೆಂಬ ಅಥವಾ ನ್ಯೂಕ್ಲಿಯರ್ ಅಣುಶಕ್ತಿ ಚಾಲಿತ ಯಂತ್ರಗಳು ಇವುಗಳು ಕೂಡ ಬೆಂಕಿಯ ಸಹಾಯದಿಂದ ತಾನೇ ಸಲ್ಲದ ವಿಕಿರಣವನ್ನು ವಾತಾವರಣದಲ್ಲಿ ಹೊರಸೂಸುತ್ತಿರುವುದು. ನ ಯಜ್ಞ ಸಂದರ್ಭದಲ್ಲಿ ಯೋಗ್ಯ ಪದಾರ್ಥಗಳನ್ನು, ಆಜ್ಯವೇ ಮುಂತಾದ ನಿರ್ದಿಷ್ಟ ಪದಾರ್ಥಗಳನ್ನು ಹಾಕುವುದರಿಂದ ಆಗುವ ಪರಿಣಾಮವೇನು ಎಂಬುದರ ಅಧ್ಯಯನವನ್ನು ಯಾರಾದರೂ ಮಾಡಿದ್ದಾರೆಯೇ? ಸ್ವಲ್ಪ ಕಾಲದ ಹಿಂದೆ ಕೇರಳದಲ್ಲಿ ಸೋಮಯಾಗವನ್ನು ಮಾಡುತ್ತಿದ್ದ ಸಂದರ್ಭದಲ್ಲಿ ಅಮೆರಿಕಾದಿಂದ ನ್ಯಾಸಾ ಸಂಸ್ಥೆಯ ವಿಜ್ಞಾನಿಗಳು ಬಂದು ಆ ಸುಮಾರು ಹತ್ತು ಹನ್ನೆರಡು ದಿನಗಳೇನೋ ಆ ಸೋಮಯಾಗವು ನಡೆಯುತ್ತಿದ್ದ ಸಂದರ್ಭದಲ್ಲಿ ಆ ನಗರದ ಆ ಗ್ರಾಮದ ಸುತ್ತಮುತ್ತಲಿನ ವಾತಾವರಣದಲ್ಲಿ ಸಂಪೂರ್ಣವಾದ ಬದಲಾವಣೆ ಉಂಟಾಗುತ್ತಿರುವುದನ್ನು ಅವರ ವಿವಿಧ ಉಪಕರಣಗಳ ಸಹಾಯದಿಂದ ಮಾಪನ ಮಾಡಿ ಆ ಉಪಕರಣಗಳ ಸಹಾಯದಿಂದ ಅವರು ಕಂಡುಕೊಂಡದ್ದನ್ನು ಪುನಃ ಮತ್ತೊಮ್ಮೆ ಪರಿಶೀಲಿಸುವ ಸಲುವಾಗಿ ಹತ್ತು ಹಲವು ಸಂಶೋಧನೆಗಳನ್ನು ಮಾಡುತ್ತಿರುವರಂತೆ. ನಾವು ಆ ರೀತಿ ಸಂಶೋಧನೆಯನ್ನು ಮಾಡಿದರೆ, ಉದಾಹರಣೆಗೆ ವೇದ ದರ್ಶನದಲ್ಲಿ ನಾವು ಹೇಳುತ್ತಿರುವ ಆ ಯಜುರ್ವೇದ ಮಂತ್ರ, ಯಜುರ್ವೇದ ಮಂತ್ರದ ಅರ್ಥಗಳನ್ನು ಗಮನಿಸಿದರೆ ಯೋಗ್ಯವಾದ ಹವ್ಯ ಪದಾರ್ಥಗಳನ್ನು ಹೋಮದಲ್ಲಿ ಹಾಕುವುದರಿಂದ ಅದರಿಂದ ಎದ್ದಂತಹ ಹವ್ಯ ಹವ್ಯವು ವಾತಾವರಣದಲ್ಲಿ ಸೂರ್ಯ ಕಿರಣಗಳೊಂದಿಗೂ ಹಾಗೂ ಗಾಳಿಯೊಂದಿಗೂ ಸೇರಿ ಸಣ್ಣ ಸಣ್ಣ ಅಣುಗಳಾಗಿ ಪರಿವರ್ತಿತವಾಗಿ ಸಂಪೂರ್ಣ ಸುತ್ತಮುತ್ತಲಿನ ವಾತಾವರಣವನ್ನು ಪರಿಶುದ್ಧಗೊಳಿಸುವುದಲ್ಲದೆ ಅದು ಮೇಘಮಂಡಲವನ್ನು ಸೇರಿ ಮೇಘದಿಂದ ಉತ್ತಮವಾದ ನೀರು ಭೂಮಿಗೆ ವರ್ಷಧಾರೆಯ ಮೂಲಕ ಆ ಮಳೆಯ ನೀರು ಭೂಮಿಗೆ ಇಳಿದು ಅದರಿಂದಾಗಿ ಉತ್ತಮವಾದ ಔಷಧಿಗಳು ಉತ್ಪನ್ನವಾಗಿ ಆ ಔಷಧಿಗಳನ್ನು ವನಸ್ಪತಿಗಳನ್ನು ಸೇವಿಸುವ ಮನುಷ್ಯರು ಸುಖವಾಗಿ ಜೀವನ ಮಾಡುತ್ತಾರೆ ಎಂಬ ಅರ್ಥದಲ್ಲಿ ಹತ್ತು ಹಲವು ಮಂತ್ರಗಳಿವೆ.
ಮಂತ್ರಗಳೇನೋ ಅವು ಹೇಳುವ ಕೆಲಸವನ್ನು ಮಾಡುತ್ತವೆ, ಆದರೆ ವೈಜ್ಞಾನಿಕ ಯುಗದಲ್ಲಿ ಬದುಕುತ್ತಿರುವ ನಾವು ಪ್ರಯೋಗ ಮಾಡಿ ನೋಡಬೇಕಲ್ಲವೇ, ನಿಜಕ್ಕೂ ಇದು ಸಂಭವಿಸುತ್ತದೆಯೇ ಎಂದು. ನಾನು ಕೇಳಿದಂತೆ ಭೋಪಾಲ್ ದುರಂತ ಸಂಭವಿಸಿದ ಸಂದರ್ಭದಲ್ಲಿ ಒಂದು ಪ್ರ ನಿರ್ದಿಷ್ಟ ಅಗ್ನಿಹೋತ್ರಿಯೊಬ್ಬರ ಮನೆಯಲ್ಲಿ ನಿತ್ಯವೂ ಅಗ್ನಿಹೋತ್ರ ನಡೆಯುತ್ತಿದ್ದುದರಿಂದ ಅವನ ಮನೆಯವರಿಗೆ ಮಾತ್ರ ಆ ವಿಕಿರಣದಿ ಆ ಒಂದು ಪ್ರದೂಷಣೆಯಿಂದ, ಆ ಭೋಪಾಲ್ ದುರಂತದಲ್ಲಿ ಆದಂತಹ ಪ್ರದೂಷಣೆಯಿಂದ ಯಾವ ತೊಂದರೆಯೂ ಆಗಲಿಲ್ಲ. ಅಕ್ಕಪಕ್ಕದ ಮನೆಯವರೆಲ್ಲ ಅನುಭವಿಸಿದ್ದರು. ಆದರೆ ಆ ಮನೆಯವರಿಗೆ ಅದರ ಸುತ್ತಮುತ್ತಲಿಗೆ ಸ್ವಲ್ಪ ಮಟ್ಟಿಗೆ ಆ ಅದರ ಪ್ರಭಾವವಿರಲಿಲ್ಲ ಎಂದು ಹೇಳುತ್ತಾರೆ. ಇದೆಲ್ಲವನ್ನೂ ವರ್ಷಗಟ್ಟಲೆ ಬಹಳ ಸಂಯಮದಿಂದ ಪ್ರಯೋಗ ಮಾಡಿ ನಾವು ನೋಡಬೇಕಲ್ಲವೇ? ವೇದಗಳಲ್ಲಿ ಹೇಳಿದೆ ಎಂಬ ಕಾರಣದಿಂದಾಗಿ ತಿರಸ್ಕರಿಸಿಬಿಟ್ಟರೆ ಕಳೆದುಕೊಳ್ಳುವವರು ನಾವೇ, ಬೇರೆ ಯಾರೂ ಅಲ್ಲ. ಇಲ್ಲಿ ದೇವತೆಗಳು ಗಂಧರ್ವರು ಬರುತ್ತಿದ್ದರೆಂದರೆ ದೇವತೆಗಳು ಗಂಧರ್ವರೆಲ್ಲ ಮನುಷ್ಯ ರೂಪದಲ್ಲಿ ಇರ ಮನುಷ್ಯ ರೂಪದಲ್ಲಿಯೇ ಇರಬೇಕಾಗಿಲ್ಲ. ಈ ವಾತಾವರಣದಲ್ಲಿರುವ ಪ್ರತಿಯೊಂದು ಶಕ್ತಿಗೂ ಕೂಡ ಒಂದು ಮನುಷ್ಯ ಸ್ವರೂಪವನ್ನು ಕೊಟ್ಟು ಅದನ್ನು ಒಂದೊಂದು ದೇವತೆ ಎಂದು ಹೇಳಿರುವುದು ನಮ್ಮ ಪೂರ್ವಜರ ಜ್ಞಾನವಿರಬಹುದು. ಚಿಂತಿಸಿ ನೋಡೋಣ. ದೇವತೆಗಳು, ಗಂಧರ್ವರು, ಸಿದ್ಧರು, ದೇವರ್ಷಿಗಳು ಇವರೆಲ್ಲರೂ ಮಂತ್ರಾಹೂತರಾಗಿ ಯಜ್ಞ ವೇದಿಕೆಯ ಬಳಿಗೆ ಬಂದರು. ಯಥಾಕ್ರಮವಾಗಿ ಆಹೂತರಾದ ದೇವತೆಗಳೆಲ್ಲರೂ ಅಲ್ಲಿಯೇ ಉಪಸ್ಥಿತರಾಗಿದ್ದ ಲೋಕದ ಸೃಷ್ಟಿಗೆ ಕಾರಣಭೂತನಾದ ಬ್ರಹ್ಮನನ್ನು ಕುರಿತು ಈ ಮಾತುಗಳನ್ನು ಹೇಳಿದರು. ನೆನಪಿರಲಿ, ಈ ಎಲ್ಲ ದೇವತೆಗಳು ದಶರಥನ ಯಜ್ಞವೇದಿಗೇನೋ ಬಂದಿದ್ದಾರೆ, ಆದರೆ ಜನರ ಕಣ್ಣಿಗೆ ದೃಶ್ಯರಾಗುತ್ತಿಲ್ಲ, ಜನರ ಕಣ್ಣಿಗೆ ಕಾಣುತ್ತಿಲ್ಲ. ಅವರು ಅದೃಶ್ಯಭೂತರಾಗಿಯೇ ಆ ಯಜ್ಞವೇದಿಯಲ್ಲಿ ಸಭೆ ಸೇರಿದ್ದಾರೆ. ಆ ಸಂದರ್ಭದಲ್ಲಿ ಅಲ್ಲಿಗೆ ಬಂದಂತಹ ಬ್ರಹ್ಮದೇವನನ್ನು ಪ್ರಶ್ನಿಸುತ್ತಿರುವರು. ಬ್ರಹ್ಮದೇವ, ನಿನ್ನ ವರಪ್ರಸಾದದಿಂದ ಪ್ರಾಪ್ತವಾಗಿರುವ ಮಹಾವೀರ್ಯಾತಿಶಯದಿಂದ ಕೊಬ್ಬಿರುವ ರಾವಣನೆಂಬ ರಾಕ್ಷಸನು ನಮ್ಮೆಲ್ಲರನ್ನೂ ಪೀಡಿಸುತ್ತಿದ್ದಾನೆ. ನಿನ್ನ ವರಪ್ರಸಾದದಿಂದಾಗಿ ಅವನನ್ನು ಶಿಕ್ಷಿಸಲು ನಾವು ಸಮರ್ಥರಾಗಿಲ್ಲ. ದೇವೇಶ, ರಾವಣನ ತಪಸ್ಸಿಗೆ ಸುಪ್ರೀತನಾದ ನೀನು ಅವನಿಗೆ ಕೊಟ್ಟಿರುವ ದೇವತೆಗಳಿಂದ ಅವಧ್ಯನೆಂಬ ವರವನ್ನು, ಅಂದರೆ ರಾವಣನು ಮನುಷ್ಯರೊಬ್ಬರನ್ನು ಹೊರತುಪಡಿಸಿ ಮನುಷ್ಯರು ತನಗಿಂತ ಕೀಳು ಪ್ರಾಣಿಗಳು ಎಂಬ ಭಾವ ಹೊಂದಿ ಯಕ್ಷ ರಾಕ್ಷಸ ಪನ್ನಗ ದೇವಾನು ದೇವತೆಗಳು ಗಂಧರ್ವರು ಯಾ ಇವರ್ಯಾರಿಂದಲೂ ತನ ತಾನು ವಧ್ಯನಾಗಬಾರದೆಂಬ ವರವನ್ನು ಪಡೆದಿದ್ದಾನೆ. ಈ ಕಾರಣದಿಂದಾಗಿಯೇ ಯಾರೂ ಕೂಡ ಆತನನ್ನು ನಿಗ್ರಹಿಸಲು ಸಾಧ್ಯವಾಗಿಲ್ಲ. ಮನುಷ್ಯರಲ್ಲಿ ರಾವಣನನ್ನು ನಿಗ್ರಹಿಸುವಷ್ಟು ಶಕ್ತರು ಯಾರೂ ಇಲ್ಲ. ಈ ಕಾರಣದಿಂದಾಗಿಯೇ ಭಗವಂತನು ಮನುಷ್ಯನಾಗಿ ಶ್ರೀರಾಮಚಂದ್ರನಾಗಿ ಮುಂದೆ ಅವತರಿಸುತ್ತಾನೆ.
ಹೀಗೆ ಬ್ರಹ್ಮನು ರಾವಣನಿಗೆ ಕೊಟ್ಟಿರುವ ದೇವತೆಗಳಿಂದ ಅವಧ್ಯನೆಂಬ ವರವನ್ನು ಮಾನ್ಯವ ಮಾಡುವ ಸಲುವಾಗಿ ರಾವಣನಿಂದ ಸರ್ವ ಪೀಡೆಗಳನ್ನು ಸಹಿಸುತ್ತಿದ್ದೇವೆ. ಅವನು ನಮಗೆ ಕೊಡುತ್ತಿರುವ ಕಿರುಕುಳಗಳನ್ನು ಅನುಭವಿಸುತ್ತಿದ್ದೇವೆ. ದುರ್ಮತಿಯಾದ ಆ ರಾವಣನು ಮೂರು ಲೋಕಗಳನ್ನು ಭಯಪಡಿಸುತ್ತಿದ್ದಾನೆ. ಲೋಕಪಾಲಕರನ್ನು, ಸ್ವರ್ಗಕ್ಕೆ ಒಡೆಯನಾದ ಇಂದ್ರನನ್ನು ಅವರವರ ಸ್ಥಾನಗಳಿಂದ ಚ್ಯುತರನ್ನಾಗಿ ಮಾಡಲು ಆಶಿಸಿದ್ದಾನೆ. ಬ್ರಹ್ಮದೇವ, ನಿನ್ನ ವರದಾನದಿಂದ ಉನ್ಮತ್ತನಾಗಿರುವ ಮತ್ತು ದುರಹಂಕಾರಿಯಾಗಿರುವ ರಾವಣನು ಋಷಿಗಳನ್ನು, ಯಕ್ಷ ಗಂಧರ್ವರನ್ನು ಬಹುವಾಗಿ ಪೀಡಿಸುತ್ತಿದ್ದಾನೆ. ಅವನಿಂದ ಭೀತರಾದ ನಾವು ನಮ್ಮ ಸ್ವಭಾವಜನ್ಯವಾದ ಗುಣಗಳನ್ನೇ ಪರಿತ್ಯಜಿಸಿದ್ದೇವೆ. ರಾವಣನು ಪ್ರವಾಸ ಹೊರಟ ವೇಳೆಯಲ್ಲಿ ದಿನಕರನಾದ ಸೂರ್ಯನು ಅವನಿಗೆ ತಾಪವನ್ನು ಉಂಟು ಮಾಡುವುದಿಲ್ಲ. ವಾಯುದೇವನು ಅವನ ಸಮೀಪದಲ್ಲಿ ತನ್ನ ಪ್ರತಾಪವನ್ನು ನಡೆಸಲಾರನು. ಬಹಳ ಮಂದನಾಗಿ ಚಲಿಸುತ್ತಿದ್ದು ಆ ವಾಯುದೇವನು ಕೂಡ ರಾವಣನಿಗೆ ಆಹ್ಲಾದವನ್ನು ಉಂಟು ಮಾಡಬೇಕಾಗಿದೆ. ಅಲೆಗಳಿಂದ ಪೂರ್ಣನಾದ ಸಮುದ್ರ ರಾಜನು ಅವನ ಭಯದಿಂದಾಗಿ ಚಲಿಸದೆ ನಿಲ್ಲುವಂತಾಗಿದೆ. ಮಹಾನುಭಾವನೆ, ಘೋರ ರೂಪಿಯಾದ ಆ ರಾವಣನ ದೆಸೆಯಿಂದ ನಮ್ಮೆಲ್ಲರಿಗೂ ಬಹಳ ಭಯ ಉಂಟಾಗಿರುವುದು. ಆದುದರಿಂದ ಲೋಕಕಂಟಕನಾದ ರಾವಣನ ವಧೆಗೆ ಉಪಾಯವೊಂದನ್ನು ನಿರೂಪಿಸಲು ನೀನೇ ಸಮರ್ಥನಾಗಿರುವೆ. ದೇವತೆಗಳು ಬ್ರಹ್ಮನನ್ನು ಹೀಗೆ ಪ್ರಾರ್ಥಿಸಲಾಗಿ ಚತುರ್ಮುಖನು ಕ್ಷಣಕಾಲ ಚಿಂತಿಸಿ ಹೇಳಿದನು, ದೇವತೆಗಳೇ, ಈ ವಿಷಯದಲ್ಲಿ ನೀವು ನಿಶ್ಚಿಂತರಾಗಿರಬಹುದು. ಅವನ ವಧೆಯ ಉಪಾಯವು ಪರಮಾತ್ಮನಿಂದಲೇ ನಿಶ್ಚಯಿಸಲ್ಪಟ್ಟಿರುವುದು. ರಾವಣನು ತನ್ನನ್ನು ನನ್ನನ್ನು ಕುರಿತು, ಅಂದರೆ ಬ್ರಹ್ಮದೇವನನ್ನು ಕುರಿತು ಕಠಿಣವಾದ ತಪಸ್ಸು ಮಾಡಿ ನನ್ನನ್ನು ಒಲಿಸಿಕೊಂಡು ಗಂಧರ್ವ ಯಕ್ಷ ದೇವ ರಾಕ್ಷಸರಿಂದ ನಾನು ಅವಧ್ಯನಾಗುವಂತೆ ಅನುಗ್ರಹಿಸು ಎಂದು ಕೇಳಿಕೊಂಡನು. ನಾನು ಹಾಗೆಯೇ ಆಗಲಿ ಎಂದು ವರವನ್ನೂ ಕೊಟ್ಟು ಬಿಟ್ಟೆನು. ಮಾನವರ ವಿಷಯದಲ್ಲಿ ರಾವಣನಿಗಿದ್ದ ಅನಾದರಣೆಯ ಕಾರಣದಿಂದಾಗಿ ಅವನು ಮಾನವರಿಂದ ಮೃತ್ಯು ಉಂಟಾಗದಿರಲೆಂದು ವರವನ್ನು ಕೇಳಲಿಲ್ಲ. ಆದುದರಿಂದ ಅವನು ಮಾನವರಿಂದಲೇ ವಧ್ಯನಾಗಬೇಕಾಗಿದೆ. ಬೇರಾರು ಅವನನ್ನು ಸಂಹರಿಸಲು ಸಾಧ್ಯವಿಲ್ಲ. ಮಾನವನಿಂದ ದುಷ್ಟ ರಾವಣನಿಗೆ ಮರಣವಿದೆ ಎಂಬ ಬ್ರಹ್ಮನ ಪ್ರಿಯವಾಣಿಯನ್ನು ಕೇಳಿ ದೇವ ಗಂಧರ್ವ ಯಕ್ಷರು ಮಹರ್ಷಿಗಳು ಸಂತುಷ್ಟರಾದರು. ಆ ಸಮಯಕ್ಕೆ ಸರಿಯಾಗಿ ಮಹಾದ್ಯುತಿಯಾದ ಶಂಖಚಕ್ರ ಗದಾಪಾಣಿಯಾದ ಜಗತ್ಪತಿಯಾದ ಪೀತಾಂಬರಧಾರಿಯಾದ ಶ್ರೀ ಮಹಾವಿಷ್ಣುವು ಪುಟಕ್ಕೆ ಹಾಕಿದ ಚಿನ್ನದಂತೆ ಚಿನ್ನದಂತೆ ಮಾಡಿದ ಕೇಯೂರಗಳನ್ನು ಧರಿಸಿ ಸೂರ್ಯದೇವನು ಮೋಡದ ಮೇಲೇರಿ ಬರುವಂತೆ ಗರುಡ ವಾಹನನಾಗಿ ಆಗಮಿಸಿದನು. ದೇವತೆಗಳು ತಮ್ಮ ರಕ್ಷಕನಾರೆಂದು ಯೋಚಿಸುತ್ತಿದ್ದ ಕಾಲದಲ್ಲಿ ಆಗಮಿಸಿದ ಲೋಕರಕ್ಷಕನಾದ ಪರಮ ಕಾರುಣಿಕನಾದ ಶ್ರೀ ಮಹಾವಿಷ್ಣುವನ್ನು ನಾನಾ ರೀತಿಯಲ್ಲಿ ಸ್ತೋತ್ರ ಮಾಡಿದರು.
ಪ್ರಸನ್ನವದನನಾದ ಮಹಾವಿಷ್ಣುವು ದೇವತೆಗಳ ಪ್ರಾರ್ಥನೆಯನ್ನು ಲಾಲಿಸುವ ಉದ್ದೇ ಆಶಯದಿಂದ ಬ್ರಹ್ಮನೊಡನೆ ಉಪಸ್ಥಿತನಾದನು. ಪರಾತ್ಪರನಾದ ಶ್ರೀಮನ್ನಾರಾಯಣನನ್ನು ನಾನಾ ಪ್ರಕಾರವಾಗಿ ಸ್ತೋತ್ರ ಮಾಡಿದ ನಂತರ ನತಶಿರರಾದ ದೇವತೆಗಳು ಹೇಳಿದರು, ದೇವದೇವನೇ, ಭುವನತ್ರಯಕ್ಕೂ ಹಿತವನ್ನು ಉಂಟು ಮಾಡುವ ಆಶಯದಿಂದ ಮೂರು ಲೋಕಗಳಿಗೂ ಹಿತವುಂಟಾಗುವ ಕಾರ್ಯಕ್ಕೆ ನಿನ್ನನ್ನು ಪ್ರೋತ್ಸಾಹಿಸುವವರಾಗಿರುತ್ತೇವೆ. ಧರ್ಮಜ್ಞನಾದ, ದಾನಶೀಲನಾದ ಮಹರ್ಷಿಗಳ ತೇಜಸ್ಸಿಗೆ ಸಮಾನವಾದ ಅದಿವ್ಯ ತೇಜಸ್ಸಿನಿಂದ ಕೂಡಿರುವ ಅಯೋಧ್ಯಾಪತಿಯಾದ ದಶರಥನ ಮಡದಿಯರಾದ ದಕ್ಷ ಕನ್ಯೆಯರಾದ ಹ್ರೀ ಶ್ರೀ ಕೀರ್ತಿ ಇವರನ್ನು ಹೋಲುವ ಕೌಸಲ್ಯ, ಕೈಕೇಯಿ, ಸುಮಿತ್ರೆಯರಲ್ಲಿ ಜನಿಸು. ವಿಭುವೆ, ನೀನು ನಿನ್ನ ಆತ್ಮವನ್ನು ನಾಲ್ಕು ಪ್ರಕಾರವಾಗಿ ವಿಂಗಡಿಸಿಕೊಂಡು ಈ ಮೂವರು ರಾಜಪತ್ನಿಯರಲ್ಲಿ ಜನ್ಮತಾಳು. ಪೂಜ್ಯನೇ, ನೀನು ದಶರಥನ ಭಾರ್ಯೆಯರಲ್ಲಿ ಮನುಷ್ಯನಾಗಿ ಅವತರಿಸಿ ಬ್ರಹ್ಮನ ವರಪ್ರಸಾದದಿಂದ ಬಲಿಷ್ಠನಾಗಿರುವ ಮತ್ತು ಆ ಕಾರಣದಿಂದಲೇ ದೇವತೆಗಳಿಂದಲೂ ಅವಧ್ಯನಾಗಿರುವ ಲೋಕಕಂಟಕನಾಗಿರುವ ರಾವಣನನ್ನು ಯುದ್ಧದಲ್ಲಿ ಸಂಹರಿಸು. ಮೂರ್ಖನಾದ, ದುಷ್ಟನಾದ, ರಾಕ್ಷಸನಾದ ರಾವಣನು ತನಗೆ ವರಪ್ರಸಾದದಿಂದ ಪ್ರಾಪ್ತವಾಗಿರುವ ವೀರ್ಯ ಮದದಿಂದ ಗಂಧರ್ವ ಸಮೇತರಾದ ದೇವತೆಗಳನ್ನು, ಸಿದ್ಧರನ್ನು, ಋಷಿಶ್ರೇಷ್ಠರನ್ನು ಬಾರಿ ಬಾರಿಗೂ ಪೀಡಿಸುತ್ತಿರುವನು. ಭಕ್ತವತ್ಸಲನೆ, ತಪಶ್ಚರ್ಯೆಯಲ್ಲಿಯೂ ಯಜ್ಞ ಯಾಗಾದಿಗಳಲ್ಲಿಯೂ ನಿರತರಾದ ಋಷಿ ಮಹರ್ಷಿಗಳನ್ನು ಪೀಡಿಸುತ್ತಿರುವನು. ನಂದನವನದಲ್ಲಿ ಕ್ರೀಡೆಯಲ್ಲಿ ಮಗ್ನರಾದ ಗಂಧರ್ವರನ್ನು ಮತ್ತು ಅಪ್ಸರೆಯರನ್ನು ಕ್ರೂರಿಯಾದ ರಾವಣನು ಹಿಂಸೆಪಡಿಸುತ್ತಿದ್ದಾನೆ. ಆ ದುಷ್ಟನ ವಧೆಯನ್ನು ಉದ್ದೇಶಿಸಿ ನಾವು ಋಷಿ ಮಹರ್ಷಿಗಳೊಡನೆಯೂ ಸಿದ್ಧ ಗಂಧರ್ವ ಯಕ್ಷರೊಡನೆಯೂ ದಶರಥನು ಕೈಗೊಂಡಿರುವ ಈ ಯಜ್ಞಕ್ಕೆ ಬಂದಿರುತ್ತೇವೆ. ಇದೇ ಸಮಯಕ್ಕೆ ನೀನು ಬಂದಿರುವೆ. ನಾವೆಲ್ಲರೂ ನಿನ್ನನ್ನೇ ರಕ್ಷಕನೆಂದು ನಂಬಿರುತ್ತೇವೆ. ನಮ್ಮೆಲ್ಲರಿಗೂ ನೀನೇ ಶರಣ್ಯನು. ಶರಣಾಗತ ರಕ್ಷಕನೇ, ನಿನ್ನನ್ನುಳಿದು ಬೇರೆ ಯಾರೂ ನಮಗೆ ರಕ್ಷಕರಿಲ್ಲ. ಶತ್ರುಗಳಿಗೆ ತಾಪವನ್ನು ಉಂಟು ಮಾಡುವ ಸಾಮರ್ಥ್ಯವುಳ್ಳ ಮಹಾವಿಷ್ಣುವೇ, ದೇವತೆಗಳ ಶತ್ರುಗಳಾದ ರಾವಣ ಕುಂಭಕರ್ಣಾದಿ ರಾಕ್ಷಸರ ಸಂಹಾರ ಮಾಡುವ ಸಲುವಾಗಿ ಮನುಷ್ಯ ಲೋಕದಲ್ಲಿ ಅವತರಿಸುವ ಕೃಪೆ ಮಾಡು. ಈ ರೀತಿಯಲ್ಲಿ ದೇವತೆಗಳು ಸ್ತೋತ್ರ ಮಾಡಿದ ನಂತರ ದೇವೇಶನಾದ ತ್ರಿದಶ ಪುಂಗವನಾದ ಸರ್ವಲೋಕಗಳಿಂದಲೂ ನಮಿಸಲ್ಪಡುವ ಶ್ರೀ ಮಹಾವಿಷ್ಣುವು ಬ್ರಹ್ಮ ಪುರಸ್ಸರರಾಗಿ ಶರಣಾಗತ ಧರ್ಮವನ್ನು ಅವಲಂಬಿಸಿ ನಿಂತಿದ್ದ ದೇವತೆಗಳಿಗೆ ಹೇಳಿದನು. ದೇವತೆಗಳೇ, ನಿಮಗುಂಟಾಗಿರುವ ಭಯವನ್ನು ದೂರ ಮಾಡಿರಿ. ಇನ್ನು ಮೇಲೆ ನೀವು ಭಯಪಡುವ ಕಾರಣವಿಲ್ಲ. ನಿಮ್ಮೆಲ್ಲರಿಗೂ ಹಿತವನ್ನು ಉಂಟು ಮಾಡುವ ಸಲುವಾಗಿ ಯುದ್ಧದಲ್ಲಿ ರಾವಣನನ್ನು ನಾನು ಸಂಹರಿಸುತ್ತೇನೆ. ದೇವರ್ಷಿಗಳಿಗೆ ಭಯವನ್ನು ಉಂಟು ಮಾಡುತ್ತಿರುವ ಕ್ರೂರಿಯಾದ ದುರಭಿಮಾನಿಯಾದ ರಾವಣನನ್ನು ಪುತ್ರ ಪೌತ್ರ ಅಮಾತ್ಯ ಮಂತ್ರಿ ಜ್ಞಾತಿ ಬಾಂಧವರೊಡನೆ ಸಂಹರಿಸಿ ಹನ್ನೊಂದು ಸಾವಿರ ವರ್ಷಗಳವರೆಗೆ ಮನುಷ್ಯ ಲೋಕದಲ್ಲಿ ವಾಸಿಸುತ್ತಾ ಭೂಲೋಕವನ್ನು ಸಂರಕ್ಷಿಸುತ್ತಿರುತ್ತೇನೆ. ನೀವಿನ್ನೂ ನಿಶ್ಚಿಂತರಾಗಿರಿ.
ಆತ್ಮಸ್ವರೂಪನಾದ ಮಹಾವಿಷ್ಣುವು ಹೀಗೆ ದೇವತೆಗಳಿಗೆ ವರದಾನ ಮಾಡಿ ಮನುಷ್ಯ ಲೋಕದಲ್ಲಿ ತನ್ನ ಜನ್ಮಸ್ಥಾನವನ್ನು ಕುರಿತು ಚಿಂತಿಸಿದನು. ಪುಂಡರೀಕಾಕ್ಷನಾದ ಮಹಾವಿಷ್ಣುವು ದೇವತೆಗಳು ಹೇಳಿದಂತೆಯೇ ತನ್ನ ಆತ್ಮವನ್ನು ನಾಲ್ಕು ವಿಧಗಳಾಗಿ ಪರಿವರ್ತಿಸಿ ದಶರಥ ಮಹಾರಾಜನನ್ನು ತನ್ನ ತಂದೆಯನ್ನಾಗಿ ಮಾಡಿಕೊಳ್ಳಲು ಬಯಸಿದನು. ಅಂದರೆ ಇಲ್ಲಿ ಭಗವಂತನು ನಾಲ್ಕು ರೂಪದಲ್ಲಿ ಜನಿಸಲು ಹೊರಟನು. ಶ್ರೀ ಮಹಾವಿಷ್ಣುವು ದೇವತೆಗಳ ಪ್ರಾರ್ಥನೆಯಂತೆ ಮನುಷ್ಯ ಲೋಕದಲ್ಲಿ ಅವತರಿಸಲು ನಿಶ್ಚಯಿಸಿದೊಡನೆಯೇ ಸಂತುಷ್ಟರಾದ ದೇವರ್ಷಿ ಗಂಧರ್ವರು, ಏಕಾದಶ ರುದ್ರರು, ಅಪ್ಸರೆಯರು ದಿವ್ಯವಾದ ನಾಮಸಂಕೀರ್ತನಗಳಿಂದ ಮಧುಸೂದನನನ್ನು ಸ್ತೋತ್ರ ಮಾಡಿದರು. ಮಹಾವಿಷ್ಣುವೇ, ದಾಮೋದರ, ಮಹಾನುಭಾವ, ಉದ್ಧತನಾಗಿರುವ ಮಹಾಪರಾಕ್ರಮಿಯಾಗಿರುವ ತಪಸ್ವಿಗಳಿಗೆ ಶತ್ರುವಾಗಿ ಅವರ ತಪಸ್ಸುಗಳಿಗೆ ಕಂಟಕಪ್ರಾಯನಾಗಿ ದರ್ಪದಿಂದ ಕೊಬ್ಬಿರುವ ದೇವೇಂದ್ರನ ಶತ್ರುವಾದ ಮೂರು ಲೋಕಗಳಿಗೂ ದುಃಖಪ್ರದನಾದ ವೃತನಿಷ್ಠನಾದ ತಪಸ್ವಿಗಳಿಗೆ ಪ್ರತಿ ಕ್ಷಣದಲ್ಲಿಯೂ ಭಯೋತ್ಪಾದನೆಯನ್ನು ಮಾಡುತ್ತಿರುವ ಸೈನ್ಯ ಸಮೇತನಾದ ಬಾಂಧವ ಸಮೇತನಾದ ರಾವಣನನ್ನು ಸಂಹರಿಸು. ಹೀಗೆ ಸರ್ವ ಜನಗಳಿಗೂ ದುಃಖಪ್ರದನಾದ ಅತ್ಯುಗ್ರ ಪರಾಕ್ರಮಿಯಾದ ರಾವಣನ ವಧೆ ಮಾಡಿ ದೇವತೆಗಳ ಬಾಧೆಯನ್ನು ಪೂರ್ಣವಾಗಿ ಹೋಗಲಾಡಿಸಿ ದೇವೇಂದ್ರನಿಂದ ಸುರಕ್ಷಿತವಾದ ರಾಗದ್ವೇಷಾದಿ ದೋಷಗಳಿಂದ ವಿಮುಕ್ತವಾದ ಸ್ವರ್ಗಕ್ಕೆ ಆಗಮಿಸು. ಇದು ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ಹದಿನೈದನೆಯ ಸರ್ಗವು. ಆದ ಅಂದರೆ ಪ್ರಪಂಚದಲ್ಲಿ ಯಾವಾಗೆಲ್ಲ ಅಜ್ಞಾನವು ಅಜ್ಞಾನದ ಕಾರಣದಿಂದಾಗಿ ಧರ್ಮವು ಅವನತಿಯನ್ನು ಹಿಡಿದು ಅಧರ್ಮವು ಉತ್ಥಾನವಾಗುವುದು, ಅಧರ್ಮವು ಮೇಲಕ್ಕೆ ಬರುವುದು, ಆಗ ಭಗವಂತನು ಅವತಾರವನ್ನೆತ್ತಿ ನೋಡಿಕೊಳ್ಳುತ್ತಾನೆ. ನಾವೇನೂ ಮಾಡಬೇಕಾಗಿಲ್ಲ ಎಂದು ಸುಮ್ಮನೆ ಕೂರುವುದಲ್ಲ. ಸಂಘೇ ಶಕ್ತಿ ಕಲೌ ಯುಗೆ ಎಂದಂತೆ ಯಾವಾಗೆಲ್ಲ ನಾವು ಒಟ್ಟುಗೂಡುತ್ತೇವೆಯೋ, ಧರ್ಮೋ ರಕ್ಷತಿ ರಕ್ಷಿತಃ, ಯಾವಾಗೆಲ್ಲ ನಾವು ಒಗ್ಗಟ್ಟಿನಿಂದ ಒಗ್ಗೂಡಿಕೊಂಡು ದೇಶವಾಸಿಗಳೆಲ್ಲರೂ ಈ ದೇಶದಲ್ಲಿ ಧರ್ಮವನ್ನು ಎತ್ತಿ ಹಿಡಿಯಬೇಕು, ಅಧರ್ಮವು ತಗ್ಗಾಗಬೇಕು, ಅಧರ್ಮವು ಸಂಪೂರ್ಣವಾಗಿ ನಾಶವಾಗಬೇಕು, ಧರ್ಮದ ಉನ್ನತಿಯಾಗಬೇಕು ಎಂಬ ಉದ್ದೇಶದಿಂದ ಒಟ್ಟಾಗಿ ಸೇರುತ್ತೇವೆಯೋ ಆಗ ಒಂದು ವಿಶಿಷ್ಟವಾದ ಶಕ್ತಿ ಉತ್ಪನ್ನವಾಗುತ್ತದೆ. ಆ ಶಕ್ತಿಯೇ ಅವತಾರ ಶಕ್ತಿ. ದೇವಿ ಮಹಾತ್ಮೆಯಲ್ಲಿ ಒಂದು ಪ್ರಸಂಗ ಬರುತ್ತದೆ. ಆ ಸಂದರ್ಭದಲ್ಲಿ ಮಹಿಷಾಸುರನನ್ನು ಸಂಹಾರ ಮಾಡಬೇಕೆಂದಾಗ ಎಲ್ಲ ದೇವತೆಗಳು ತಮ್ಮ ತೇಜಸ್ಸನ್ನು ಒಗ್ಗೂಡಿಸುತ್ತಾರೆ. ಅಂದರೆ ಅವರೆಲ್ಲರ ಒಗ್ಗೂಡುವಿಕೆಯಿಂದ, ಇಡೀ ಸಮಾಜದ ಒಗ್ಗಟ್ಟಿನಿಂದಾಗಿ ಒಂದು ವಿಶಿಷ್ಟವಾದ ಶಕ್ತಿ ಉತ್ಪನ್ನವಾಗಿ ದುಷ್ಟ ಶಕ್ತಿಗಳನ್ನು ಸಂಹರಿಸಿ, ಆ ಶಕ್ತಿಯೇ ದುಷ್ಟಶಕ್ತಿಗಳನ್ನು ಸಂಹರಿಸಿ ಆ ಮೂಲಕ ಧರ್ಮವನ್ನು ಎತ್ತಿ ಹಿಡಿಯುತ್ತದೆ. ಆದರೆ ಮುಖ್ಯವಾಗಿ ಇದಕ್ಕೆ ಬೇಕಾಗಿರುವುದು ಸಮಾಜದಲ್ಲಿ ಒಗ್ಗಟ್ಟು. ನೀನು ನಾನು ಎಂದು ಭಿನ್ನ ಭಿನ್ನವಾಗಿ ನಿನ್ನ ಜಾತಿ ನನ್ನ ಜಾತಿ, ನಿನ್ನ ಜಾತಿಯೊಂದಿಗೆ ನನ್ನ ಜಾತಿಯವರು ಸೇರುವುದಿಲ್ಲ, ನಿನ್ನ ಧರ್ಮ ಬೇರೆ, ನನ್ನ ಮತ ಬೇರೆ, ನಿನ್ನ ಪಂಥ ಬೇರೆ ಎಂದು ಒಬ್ಬೊಬ್ಬರಲ್ಲಿ ದೇಶವಾಸಿಗಳಲ್ಲೇ ಈ ರೀತಿಯಾದ ಒಡಕು ಮೂಡುವುದು ಸರಿಯೇ?
ಅಥವಾ ನಾವೆಲ್ಲರೂ ಭಾರತೀಯರಾಗಿ ಈ ದೇಶದಲ್ಲಿ, ಈ ಭೂಮಿಯಲ್ಲಿ ಧರ್ಮವನ್ನು ಎತ್ತಿ ಹಿಡಿಯೋಣ. ಆ ಮೂಲಕ ಜಗತ್ತೇ ನಮ್ಮನ್ನು ಗಮನಿಸಿ ಅವರ ಒಗ್ಗಟ್ಟಿನಿಂದ ಧರ್ಮವನ್ನು ಎತ್ತಿ ಹಿಡಿದು ಇವರು ಇಷ್ಟು ಸುಖ ಶಾಂತಿ ನೆಮ್ಮದಿಯಿಂದ ಬಾಳುತ್ತಿರುವಾಗ ನಾವೇಕೆ ಹೊಡೆದಾಡಬೇಕು ಎಂಬ ಭಾವದಲ್ಲಿ ವಿಶ್ವಗುರು ಎಂದ ಮಾತ್ರಕ್ಕೆ ನಾವು ಹೋಗಿ ಯಾರಿಗೋ ಉಪದೇಶ ಮಾಡಬೇಕೆಂದು ಅರ್ಥವಲ್ಲ, ಅದರ ಅವಶ್ಯಕತೆಯೇ ಇಲ್ಲ. ಹೇಗೆ ಬದುಕಬೇಕು ಎಂಬುದನ್ನು ನಾವು ಬದುಕಿ ತೋರಿಸಿದರೆ ಸಾಕಲ್ಲವೇ? ಬೇರೆಯವರು ತಮಗೆ ತಾವೇ ಅನುಕರಿಸಿಕೊಂಡು ಅವರಿಗೆ ಯಾವುದು ಯೋಗ್ಯವೋ ಅದನ್ನು ಅಳವಡಿಸಿಕೊಳ್ಳುತ್ತಾರೆ. ಭಾರತವೇ ಹೋಗಿ ತನ್ನ ಸೈನ್ಯದಿಂದಲೋ ಅಥವಾ ತನ್ನ ಜ್ಞಾನಿಗಳೋ ಬ್ರಾಹ್ಮಣರನ್ನೋ ಉಪದೇಶಕರನ್ನೋ ಕರೆದುಕೊಂಡು ಹೋಗಿ ಬೇರೆ ಎಲ್ಲ ದೇಶವನ್ನು ನಾಗರಿಕವನ್ನಾಗಿ ಮಾಡಬೇಕೆಂಬುದು ಪಾಶ್ಚಾತ್ಯರ ಕಲ್ಪನೆ. ನಾವು ಹೇಗೆ ಬದುಕಬೇಕೆಂಬುದನ್ನು ನಾವು ಇದ್ದಲ್ಲಿಯೇ ಬದುಕಿ ತೋರಿಸುತ್ತೇವೆ. ಅದನ್ನು ಕಂಡು ಉಳಿದವರು ಅದರಿಂದ ಉತ್ತೇಜಿತರಾಗಿ ಅದರಿಂದ ಅದರಿಂದ ಪ್ರೇರಣೆ ಪಡೆದು ತಮ್ಮ ಬದುಕನ್ನು ಸುಧಾರಿಸಿಕೊಳ್ಳುವ ಮೂಲಕ ವಿಶ್ವಶಾಂತಿ ನೆಲೆಸಲೆಂದು ಬಯಸೋಣ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.